ಭಾರತೀಯ ಜನತಾ ಪಾರ್ಟಿ ಕುಷ್ಟಗಿ ಮಂಡಲದ ವತಿಯಿಂದ ರೈತರ ಬೆಳೆಗಳಿಗೆ ಸೂಕ್ತ ಬೆಂಬಲ ನೀಡಲು ಆಗ್ರಹಿಸಿ ರೈತ ವಿರೋಧಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ದಿನಾಂಕ 29-11-2025 ಶನಿವಾರದಂದು ಕುಷ್ಟಗಿ ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರ ನೇತೃತ್ವದಲ್ಲಿ ಕುಷ್ಟಗಿ ಪಟ್ಟಣದ ವೀರಯೋಧ ಮಲ್ಲಯ್ಯ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿ ಬಿಜೆಪಿ ರೈತ ಮೋರ್ಚಾದಿಂದ ನಡೆದ ಪ್ರತಿಭಟನೆಯಲ್ಲಿ ರಾಜ್ಯ ಬಿಜೆಪಿ ಕಾರ್ಯದರ್ಶಿಗಳಾದ ಶರಣು ತಳ್ಳಿಕೇರಿ ಅವರು ಭಾಗವಹಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿದರು. ರಿಪೋರ್ಟರ್ ಭೀಮ್ಸೇನ್ ರಾವ್ ಕುಲಕರ್ಣಿ, ಕುಷ್ಟಗಿ ನಗರದ ಅತ್ಯಂತ ವಿಶ್ವಾಸಾರ್ಹ ಚಾನೆಲ್ GM News Kushtagi. ನಮ್ಮ ಸುದ್ದಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಆಲ್ ಬೆಲ್ ಬಟನ್ ಪ್ರೆಸ್ ಮಾಡುವ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.
ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾದಿಂದ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಪ್ರಾರಂಭ ಮಾಡಿದೆ. ಇವತ್ತು ಈ ಕುಷ್ಟಗಿಯಲ್ಲಿ ನಡೀತಕ್ಕಂಥ ಈ ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು ಹಾಗೂ ವಿಧಾನಸಭೆಯ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂತಹ ಶ್ರೀ ದೊಡ್ಡಗೌಡ ಪಾಟೀಲ್ ಸಾಹೇಬ್ರೆ, ಗೊತ್ತು, ಈ ಸರ್ಕಾರ ಬಂದಾಗಲಿಂದ ಕೂಡ ರೈತ ವಿರೋಧಿ ನೀತಿಗಳನ್ನ ನಡೆಸ್ಕೊಂಡು ಬರ್ತಾ ಐತೆ. ಈಗಾಗಲೇ ಮಾಂತೇಶ್ ಅವರು ಹೇಳ್ಬೇಕಾದ್ರೆ ಹೇಳಿದ್ರು, ತುಂಗಭದ್ರಾ ಕೃಷ್ಣ ಗೇಟ್ ಮುರಿದು ಹೋಗಿ ಸುಮಾರು 1.5 ವರ್ಷ ಆದ್ರೂ ಕೂಡ ಇವತ್ತಿಗೂ ಒಂದು ಗೇಟ್ ಅನ್ನ ಕೂಡಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ತಿಲ್ಲ. ಸುಮಾರು 20 ಲಕ್ಷ ಪ್ರದೇಶದ ಜನರಿಗೆ ಏನು ನೀರನ್ನ ಕೊಡ್ತಕ್ಕಂತ ರೈತರ ಜೀವನಾಡಿ ತುಂಗಭದ್ರಾ ಜಲಾಶಯದಿಂದ ಸರ್ಕಾರದ ಎಡವಟ್ಟಿನಿಂದಾಗಿ ಇವತ್ತು ಎರಡನೇ ಬೆಳೆಗೆ ನೀರು ಕೊಡ್ಲಕ್ ಆಗ್ತಿಲ್ಲ. ಹೀಗಾಗಿ ಎರಡನೇ ನೀರಿಗೆ ನೀರನ್ನು ಕೊಡಬೇಕು, ಇಲ್ಲವಾದ್ರೆ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ಕೊಡ್ತಕ್ಕಂತ ಈ ಸರ್ಕಾರ ಮಾಡಬೇಕು ಅಂತಕ್ಕಂತ ಆಗ್ರಹವನ್ನು ಕೂಡ ಮಾಡಿದ್ದಾರೆ.
ಹಾಗೇನೆ ಇವತ್ತು ಮೆಕ್ಕೆಜೋಳ ಬೆಳೆಗೆ ಬೆಂಬಲ ಬೆಲೆಯನ್ನ ಕೇಂದ್ರ ಸರ್ಕಾರ 2400 ರೂಪಾಯಿಯನ್ನ ಘೋಷಣೆ ಮಾಡಿ ರೈತರ ಸಂಕಷ್ಟಕ್ಕೆ ಸ್ಪಂದಿಸಿದ್ರು ಕೂಡ ಈ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತಿನ ಕೂಡ ರೈತರಿಗೆ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿಲ್ಲ. ಹಾಗೇನೆ ನಿಮ್ಗೆಲ್ಲ ಗೊತ್ತು, ಈ 3-4 ತಿಂಗಳಲ್ಲಿ ಆದಂತ ಅಕಾಲಿಕ ಮಳೆಯಿಂದ ಈ ಭಾಗದ ರೈತರ ಬೆಳೆ ಸಂಪೂರ್ಣವಾಗಿ ನಾಶವಾದ್ರೂ ಕೂಡ, ಹೆಸರು ಬೆಳೆ ಒಳಗೊಂಡಂತೆ ಎಲ್ಲ ಬೆಳೆಗಳು ನಾಶವಾದ್ರೂ ಕೂಡ ಈ ಸರ್ಕಾರ ಪರಿಹಾರ ಘೋಷಣೆ ಮಾಡಿದ್ರೆ ಅದು 1 ರೂಪಾಯಿ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡಿಲ್ಲ. ಇವೆಲ್ಲವನ್ನ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿ, ನಿಮ್ಗೆ ಗೊತ್ತಿರ್ಬೋದು, ರೈತರ ಬಗ್ಗೆ ಯಾವ ಮಟ್ಟಿಗೆ ಅದು ನಿರ್ಲಕ್ಷ್ಯ ಧೋರಣೆಯನ್ನು ತೋರ್ತಾ ಇತ್ತಂದ್ರೆ, ಮೊನ್ನೆ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರದಲ್ಲಿ ನಡೆದಂತ ಕಬ್ಬು ಬೆಳೆಗಾರರ ಹೋರಾಟವಂತ ಒಂದು ಗಮನಿಸಿದ್ರೆ ಸಾಕು. ಸತತ ಒಂದು ವಾರಗಳ ಕಾಲ ಸತತ ಒಂದು ವಾರ ರೈತರು, ಲಕ್ಷಾಂತರ ರೈತರು ರಸ್ತೆಯಲ್ಲೇ ಪ್ರತಿಭಟನೆ ಮಾಡಿದ್ರು ಕೂಡ ಕಂಡ್ಬಿಡ್ತಕ್ಕಂಥ ಕೆಲಸವನ್ನು ಮಾಡಿರಲಿಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷ ಹಾಗೂ ಶಿಕಾರಿಪುರದ ನೆಚ್ಚಿನ ಶಾಸಕರಾದ ಸನ್ಮಾನ್ಯ ಬಿ.ವೈ. ವಿಜಯೇಂದ್ರ ಅವರು ತಕ್ಷಣ ಗುರ್ಲಾಪುರ ಕ್ರಾಸಿಗೆ ಹೋಗಿ ಪ್ರತಿಭಟನೆ ಪಾಲ್ಗೊಂಡು, ನಾನು ಯಾವುದೇ ಕಾರಣಕ್ಕೆ ನನ್ನ ಜನ್ಮದಿನವನ್ನು ಕೂಡ, 50ನೇ ವರ್ಷ ಜನ್ಮದಿನವನ್ನು ನಾನು ಮಾಡೋದಿಲ್ಲ, ರೈತರಿಗೆ ನಾನು ಕಳೀತೀನಿ ಅಂತಕ್ಕಂಥ ನಿರ್ಧಾರವನ್ನು ಕೈಗೊಂಡಾಗ ಮಾತ್ರ ಇಡೀ ಮಾಧ್ಯಮದ ಸ್ನೇಹಿತರು ಕೂಡ ಅಲ್ಲಿಗೆ ಬಂದ್ರು. ಈ ಸರ್ಕಾರದ ಪ್ರತಿನಿಧಿಗಳು ಕೂಡ ಅಲ್ಲಿಗೆ ಬಂದು ಇವತ್ತು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ದುರ್ದೈವದ ಕಥೆ. ಹೀಗಾಗಿ ತಕ್ಷಣ ನಿಮ್ಮ ಕುರ್ಚಿ ಗಲಾಟೆಯನ್ನು ಬಿಡಿ, ರೈತರ ಸಂಕಷ್ಟಕ್ಕೆ ನೀವು ಸ್ಪಂದನೆ ನೀಡಿ, ಇಲ್ಲವಾದ್ರೆ ವಿಸರ್ಜನೆ ಮಾಡಿ ಚುನಾವಣೆ ಜನರ ಜನಾದೇಶಕ್ಕೆ ತಾವೆಲ್ಲರೂ ರೆಡಿ ಇರಿ ಅಂತಕ್ಕಂಥ ಮಾತನ್ನ ಎಚ್ಚರಿಕೆಯನ್ನು ಕೊಟ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನಗೆ ಎಲ್ರಿಗೂ ಒಂದ್ಸಲ ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.